Belagavi ಜಿಲ್ಲೆಯ ರಾಯಬಾಗ ಪಟ್ಟಣದ ಪಾಟೀಲ್ ನಗರದ ನಿವಾಸಿ ಲಕ್ಷ್ಮಣ್ ಹೊಸಮನಿ ಎಂಬುವರಿಗೆ ಸೇರಿದ್ದ ಮನೆಯಲ್ಲಿದ್ದ ಮೂವತ್ತು ಗ್ರಾಂ ಬಂಗಾರ, ಎಪ್ಪತ್ತು ಸಾವಿರ ರೂಪಾಯಿ ಹಣವನ್ನು ದೋಚಿ ಕಳ್ಳರು ಪರಾರಿಯಾಗಿದ್ದಾರೆ. ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಕಳ್ಳರು ಕೈಚಳಕ ತೋರಿಸಿದ್ದು ಕುಟುಂಬಸ್ಥರು ಕಂಗಾಲಾಗಿದ್ದಾರೆ. ಮಧ್ಯಾಹ್ನ ಎರಡು ಗಂಟೆ ಸುಮಾರಿಗೆ ಈ ಘಟನೆ ನಡೆದಿದ್ದು, ಘಟನಾ ಸ್ಥಳಕ್ಕೆ ರಾಯಬಾಗ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ರಾಯಬಾಗ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರಿಸಿದ್ದಾರೆ.
ಬರ್ರಿ ಮತ್ತೆ ಮತ್ತೆ ಬರಲಿ ಹೇಳ ಅದನ್ನ ರಾತ್ರಿ ಆತ, ಆಗಲೇ ಡೇ ಟೈಮ್. ಹಾಂ,
ಲಾಕರ್ ಓಪನ್ ಮಾಡ್ಯಾರ.
ಎಲ್ಲ ಒಡೆದು ಓಪನ್ ಮಾಡ್ಯಾರ. ಇದು ಆಮೇಲೆ ಇಲ್ಲಿ ಆ ಸೈಡ್ ಬರ್ರಿ.
ಲಾಕ್ ಎಲ್ಲ ತೆಗೆದು ತೋರ್ಸೋದು ಕುಮಾರ್, ಅದನ್ನು ತೆಗಿಯೋದು.
ಹ್ಞೂ, ಎಲ್ಲ ಮೂರು ಜಗ್ಗಿ ಹೊರಗೆ ಹೋಗ್ಯಾರ. ಎಲ್ಲ ಖಾಲಿ ಮಾಡ್ಯಾರಲ್ಲ, ಜಗ್ಗಿ ಹೊರಗೆ ಹೋಗ್ಬಿಟ್ಟಾರೆ ನೋಡ್ರಿ ಕ್ವಾಲಿಟಿ.
ಅಲ್ಲಿ ಬಂಗಾರ ತೊಗೊಂಡ್ರಲ್ಲ, ಆ ಕಡೆ ತೋರ್ಸೋದು.
ಅಲ್ಲಿ ತೋರಿಸ್ತೀನಿ. ಆಮೇಲೆ ಇದು ರೀ, ಆಮೇಲೆ ಇದು ಎಲ್ಲ ಫಿಂಗರ್ ಪ್ರಿಂಟ್ ಮಾಡ್ಯಾವ ನೋಡ್ರಿ. ಎಲ್ಲ ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ ಫಿಂಗರ್ ಎಲ್ಲ ಮಾಡ್ಕೊಂಡು
ಹ್ಮ್ ಹ್ಮ್ ಅದರ್ಲಿ ಬರೋಬರ್.
ಹ್ಞೂ ನೋಡ್ಕೊಂಡು ಎಲ್ಲ ಮಾಡ್ಕೊಂಡು ಹೋದ್ರಿ.
ಈಗ ನೋಡ್ಕೊಂಡು ಹೋಗ್ಯಾರಲ್ರಿ? ಹ್ಮ್
ಫಿಂಗರ್ ಪ್ರಿಂಟ್ ಎಕ್ಸ್ಪರ್ಟ್ ಎಲ್ಲ ಬಂದಿರಿ ಡಾಕ್ಟರ್ ಬಂದಿರಿ.
ಹ್ಮ್ ಓಕೆ.
ಸರ, ಈಗ ನಿಮ್ಮ ಮನೆ ಕಳ್ತನ ಆಗೈತಿ ಅಂತೇಳಿ ಮಾಹಿತಿ ಬಂತ್ರಿ. ಎಷ್ಟು ಗಂಟೆಗೆ ಆಗೈತ್ರಿ, ಏನಾಗೈತೆ?
ನಾವು ಮಧ್ಯಾಹ್ನದಾಗ ಹನ್ನೆರಡು ಗಂಟೆ ಹಿಡಿದು ಎರಡರ ತನಕ ಆಗಿರ್ಬೇಕು ಮಧ್ಯಾಹ್ನ.
ಹಾಂ ಹಾಂ ಸರ್, ಏನೇನು ಹೋಗೈತ್ರಿ?
ನಡೆದು ಒಂದು.
ಒಂದು ಮೂರುವರೆ ತೊಲಿ ಬಂಗಾರ ಹೋಗೈತೆ ರೀ.
ಮಾತ್ರಿ ಸರ್?
ಆಮೇಲೆ ದುಡ್ಡು ಅಷ್ಟು ಹೋಗೈತೆ ರೀ.
ದುಡ್ಡು ಎಷ್ಟು ಹೋಗೈತ್ರಿ ಸರ್?
ಒಂದು ಎಪ್ಪತ್ತು ಸಾವಿರ ತನಕ ದುಡ್ಡು ಹೋಗೈತೆ ರೀ.
ಸರ್, ನೀವು ಇಲ್ಲಿ ಮನ್ಯಾಗ ಇಲ್ಲಾಗಿದ್ದೀರೇನ್ರಿ ಸರ್?
ಹಾಂ, ತೋಟಕ್ಕೆ ಹೋಗೀನಿ ನಾ. ಮುಂಜಾನೆ ಒಂಬತ್ತುವರೆಗೆ, ಒಂಬತ್ತುವರೆ ಪೌಣೆ ಹತ್ತು ಗಂಟೆಗೆ ನಾಷ್ಟ ಮಾಡ್ಕೊಂಡು ತೋಟಕ್ಕೆ ಹೋಗಿದ್ದೆ.
ಹಾಂ
ಅದು ದಿನಾಲು ತೋಟಕ್ಕೆ ಹೋಗ್ತಿದ್ದೆ, ಒಂದೂವರೆ ಎರಡು ಗಂಟೆಗೆ ಬರ್ತಿದ್ದೆ.
ಹಾಂ ಹಾಂ
ಅದನ್ನ ನೋಡ್ಕೊಂಡು ಬಹುಶಃ ಮಾಡ್ಯಾರ.
ಈಗ ಜನದಟ್ಟಣೆ ಇರುವಂಥ ಪ್ರದೇಶದಾಗ ನಿಮ್ಮ ಮನೆ ಐತ್ರಿ ಸರ, ಆದ್ರೂ ನಿಮ್ಮ ಮನೇನ ಹೆಂಗೆ ಕಳ್ತನ ಮಾಡಿರ್ತಾರೆ?
ಹೌದು ರೀ. ನಮ್ಮ ಮನೆ ಅಂತಂದ್ರೆ ರೀ, ಅವರು ಹಿಂದಿಂದ ಬರೋ ಜಾಗ ಇರ್ಬೇಕು ರೀ. ಅದು ನಮ್ಮ ಮನೆ ಟಾರ್ಗೆಟ್ ಮಾಡಿರ್ಬೇಕು ರೀ ಬಹುಶಃ. ಮತ್ತೇನ್ರ ಅವ್ರದ್ದು ಏನರ ಉದ್ದೇಶ ಇರ್ಬೇಕು ರೀ.
ಹ್ಞೂ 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 ನಿಮ್ಮ ಮನೆಯಿಂದ ಜಾಗ ಖಾಲಿ ಐತೇನ್ರಿ ಸರ್?
ಅದು ಜೋಶಿ ಅವ್ರದ್ದು ನಾಲ್ಕು ಎಕರೆ ಜಾಗ ಖಾಲಿ ಐತ್ರಿ. ಪ್ಲಾಟ್ ಅದ, ಖಾಲಿ ಪ್ಲಾಟ್ ಅದಾವೆ ರೀ.
ಹಾಂ ಹಾಂ
ಅಲ್ಲಿ ಎಲ್ಲ ಕಾಂಗ್ರೆಸ್ ಅದು ಬಳ್ಳಿ ಗಿಳಿ ಬೆಳೆದೈತೆ ರೀ.
ಹಾಂ ಹಾಂ
ಬರಾಕ್ ಹೋಗಕ್ಕೆ ಹಾದಿ ಐತ್ರಿ ಅವ್ರಿಗೆ. ಅಲ್ಲಿ ತುಡುಗು ಮಾಡ್ಕೊಂಡು ಹಿಂದೆ ಹೋಗ್ಯಾರ ಅವ್ರು. ಮುಂದೆ ಒಬ್ಬರ ಮನೆ ಫಂಕ್ಷನ್ ಇತ್ತು ರೀ.
ಹಾಂ
ಈ ಮಂದಿ ಮುಂದಿನ ಗೇಟ್ ಎಲ್ಲ ಓಡಾಡಕತ್ತಿದ್ರು ರೀ.
ಹಾಂ.
ಆದ್ರೆ ಅದು ಹಿಂದಿನ ಬಂದು ಹಿಂದೆ ಹೋಗಿವ್ರಿ. ಈಗ ನಾಯಿ ಆದ್ರೂ ಹಿಂದ್ಗಡೆ ಬಂದು ಹಿಂದ್ಗಡೆನೇ ಓಡೈತಿ, ಮುಂದಿನ ಬಾಜು ಬಂದಿಲ್ಲ ನಾಯಿ.
ಯಾವ ಏರಿಯಾ ಸರ್ ಅದು?
ಇದು ದಾದಾ ಸಾಹೇಬ್ ಪಾಟೀಲ್ ನಗರ, ರಾಯಬಾಗ.
ತಮ್ಮ ಹೆಸರು?
ಲಕ್ಷ್ಮಣ್ ಮಲ್ಲಪ್ಪ ಹೊಸಮನಿ ಅಂತೇಳಿ.
ಸರ್, ಈ ಕಂಪ್ಲೇಂಟ್ ಅದು ಕೊಟ್ಟಾರೇನು?
ಕಂಪ್ಲೀಟಾಗಿ ಬರ್ಯಾಕೆ ಹೊಂಟಿದ್ದೇವೆ ರೀ. ಮೊದಲೆಲ್ಲ ಇದಕ್ಕೆ ಒನ್ ಒನ್ ಟೂಕ್ಕೆ ಫೋನ್ ಮಾಡಿ ಎಲ್ಲ ಇದನ್ನು ಮಾಡೇವಿ ರೀ, ತಿಳಿಸೇವಿ ರೀ.
ಹಾಂ ಹಾಂ ಆಯ್ತು.